ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಪ್ರಿಯ ದೇವರ ಮಕ್ಕಳು, ಈ ವಾಕ್ಯವನ್ನು ನೋಡ್ತಾ ಪ್ರತಿಯೊಬ್ಬರನ್ನು ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ನೀವೆಲ್ಲರೂ ಸಂತೋಷವಾಗಿದ್ದೀರ ಅಂತ ನಾನು ಭಾವಿಸ್ತೇನೆ. ಈ ಒಂದು ಮುಂಜಾನೆ ವೇಳೆಯಲ್ಲಿ ವಾಕ್ಯವನ್ನು ಧ್ಯಾನಿಸೋಣ. ಲೂಕನು ಬರೆದ ಸುವಾರ್ತೆ 18ನೇ ಅಧ್ಯಾಯ 27ನೇ ವಾಕ್ಯ, ಮನುಷ್ಯರಿಗೆ ಅಸಾಧ್ಯವಾದ ಕಾರ್ಯಗಳು ದೇವರಿಗೆ ಸಾಧ್ಯವಾಗಿವೆ ಅಂದನು. ಆಮೇನ್. ಈ ಒಂದು ವಾಕ್ಯ ನೋಡುವಾಗ ಎಷ್ಟು ಜನ ನಂಬ್ತೀರ? ನಂಬುವವರ ಜೀವಿತದಲ್ಲಿ ಯಾಕಂದರೆ ದೇವರು ಕಾರ್ಯ ಮಾಡ್ತಾರೆ. ಮನುಷ್ಯರಿಗೆ ಅಸಾಧ್ಯವಾದ ಕಾರ್ಯಗಳು ದೇವರಿಗೆ ಸಾಧ್ಯವಾಗಿವೆ. ಇದೊಂದು ವಾಕ್ಯ ನಾವು ನೋಡುವುದಾದರೆ ಬೈಬಲ್ ಒಂದು ಉದಾಹರಣೆ ಇದೆ. ಉದಾಹರಣೆ ಅಂದರೆ ಒಂದು ಸನ್ನಿವೇಶ. ಪೇತ್ರನು ರಾತ್ರಿ ಎಲ್ಲ ಬೋಟಲ್ಲಿ ಹೋಗಿ ಮೀನು ಹಿಡಿತಾನೆ. ಎಷ್ಟು ಪ್ರಯಾಸ ಪಡ್ತಾನೆ, ಏನು ಸಿಕ್ಕಿರೋದಿಲ್ಲ. ಆದರೆ ಯೇಸು ಸ್ವಾಮಿ ಹೇಳುವಾಗ ಒಂದೇ ಒಂದು ಮಾತಿನಿಂದ ಆತನೋಗಿ ಬಲೆ ಹಾಕ್ತಾನೆ. ಅವಾಗ ಬೋಟು ತುಂಬೋಗುವಷ್ಟು ಅವನಿಗೆ ಮೀನು ಸಿಕ್ತು. ಅದೇ ಪ್ರಕಾರ ನೋಡಿ, ಅವನು ಮಾನಸಿಕವಾಗಿ ಎಷ್ಟೋ ಪ್ರಯತ್ನ ಪಟ್ಟ, ರಾತ್ರಿ ಎಲ್ಲ ಪ್ರಯಾಸ ಪಟ್ಟ, ಆದರೆ ಏನು ಸಿಕ್ಕಿಲ್ಲ. ದೇವರ ಮಾತಿನ ಮೇರೆಗೆ ಅಲ್ಲಿ ಅವನು ಏನು ಅನುಕೂಲ ಎರಡರಷ್ಟು ದೇವರಲ್ಲಿ ಮರುತ್ತರ ಕೊಟ್ಟ. ಅದೇ ಪ್ರಕಾರ ಪ್ರಿಯ ದೇವರ ಮಗು, ಈ ಒಂದು ದಿನದಲ್ಲಿ ನೀನು ರಾತ್ರಿ ಎಲ್ಲ ಪ್ರಯಾಸ ಪಡ್ತಿರ್ಬೋದು. ಒಂದು ಕಂಪ್ನಿ ಕೆಲಸಕ್ಕೋಸ್ಕರ ನೀನು ಓದ್ತಾ ಇರ್ಬೋದು, ಅಥವಾ ನೀನೊಂದು ಸಾಲ ಇದೆ, ನನಗೆ 4 ಲಕ್ಷ ಸಾಲ ಇದೆ, 3 ಲಕ್ಷ ಸಾಲ ಇದೆ, ಅಥವಾ 5 ಲಕ್ಷ ಸಾಲ ಇದೆ ಅಂತ ನೀನು ಪ್ರಯಾಸ ಪಡ್ತಾ ಇರ್ಬೋದು. ರಾತ್ರಿ ಹಗಲು ನನಗೆ ಕೆಲಸ ಮಾಡಿಕೊಂಡು ಉಪವಾಸ ಇದ್ದು ಎಷ್ಟೇ ಪ್ರಯಾಸ ಪಡ್ತಿರ್ಬೋದು. ಈ ಒಂದು ದಿನದಲ್ಲಿ ಪ್ರಿಯ ದೇವರ ಮಗುವೆ, ನಿನ್ನ ಅಗತ್ಯಗಳು ಏನೇ ಇರ್ಬೋದು, ಆ ತಂದೆಯ ದೇವರ ಹಸ್ತಕ್ಕೊಪ್ಪಿಸಿಕೊಟ್ಟು ನೀನು ಪ್ರಾರ್ಥಿಸು. ನೀನು ಪ್ರಾರ್ಥನೆ ಮಾಡುವಾಗ ಅದಕ್ಕಾಗಿ ಮನುಷ್ಯರಿಗೆ ಅಸಾಧ್ಯವಾದ ಕಾರ್ಯಗಳು ದೇವರಿಗೆ ಎಲ್ಲವೂ ಸಾಧ್ಯ. ದೇವರು ಮಾಡುವಂಥ ಕಾರ್ಯಗಳು ಕಣ್ಣು ಕಂಡಿಲ್ಲ, ಕಿವಿ ಕೇಳಿಲ್ಲ, ಯಾವ ಮನುಷ್ಯರ ಹೃದಯದಲ್ಲಿ ಊಹಿಸಿಲ್ಲ. ನೀನು ಅನ್ಕೋಬೋದು, ದೇವರೇ ನಾನು ಇಷ್ಟು ಉಪವಾಸ ಪ್ರಾರ್ಥನೆ ಮಾಡ್ತೇನೆ, ನನ್ನ ಕುಟುಂಬ ಯಾವಾಗ ಬಿಡುಗಡೆ ಆಗುತ್ತೆ, ನಾನು ಇಷ್ಟು ಕಣ್ಣೀರಿಟ್ಟು ಗೋಳಾಡ್ತೇನೆ, ನನ್ನ ಗಂಡ ಯಾವಾಗ ಸರಿ ಹೋಗ್ತಾನೆ, ನನಗೆ ಇಷ್ಟು ದೇವರೇ ವಾರ ವಾರ ಉಪವಾಸ ಮಾಡಿ ದೇವರ ಸನ್ನಿಧಿ ಪ್ರಾರ್ಥನೆ ಮಾಡ್ತಾನೆ ಇದ್ದೇನೆ, ನನ್ನ ಕುಟುಂಬದಲ್ಲಿ ಯಾವಾಗ ಸಮಾಧಾನ ಸಿಗುತ್ತೆ, ಈ ರೀತಿ ನೀನು ಗೋಳಾಡ್ತಿರ್ಬೋದು. ಆದರೆ ಪ್ರಿಯ ದೇವರ ಮಗುವೇ, ಈ ಮುಂಜಾನೆ ವೇಳೆ ದೇವರು ನಿನ್ಗೆ ಹೇಳ್ತಾ ಇರೋದು, ಮನುಷ್ಯರಿಗೆ ಅಸಾಧ್ಯವಾದ ಕಾರ್ಯಗಳು ದೇವರಿಗೆ ಎಲ್ಲವೂ ಸಾಧ್ಯ. ನೀನು ಈ ವೇಳೆ ನಂಬುವುದಾದರೆ ನಿನ್ನ ಜೀವಿತದಲ್ಲಿ ದೇವರು ಕಾರ್ಯ ಮಾಡ್ತಾರೆ. ನೀನೇನು ಅನ್ಕೊಂಡಿರ್ಬೋದು, ದೇವರೇ ಇಷ್ಟು ದಿವಸದಿಂದ ಗೋಳಾಡ್ತಾ ಇದ್ದೀನಿ, ಯಾವಾಗ ನನ್ನ ಜೀವಿತದಲ್ಲಿ ಒಂದು ಬಿಡುಗಡೆ, ಯಾವಾಗ ನನ್ನ ಕುಟುಂಬದಲ್ಲಿ ಒಂದು ಸಮಾಧಾನ. ನೀನು ನಂಬುವುದಾದರೆ ನೀನು ಮಾನಸಿಕವಾಗಿ ನೀನೇನು ಮಾಡಬೇಡ. ನೀನು ಮಾನಸಿಕವಾಗಿ ನನ್ನ ಗಂಡ ನಾನು ಸರಿ ಮಾಡ್ತೀನಿ, ನಮ್ಮ ಅತ್ತೆ ನಾನು ಸರಿ ಮಾಡ್ತೀನಿ, ಕುಟುಂಬದಲ್ಲಿ ನಾನೇ ಸರಿ ಮಾಡ್ತೀನಿ, ನಾನು ನಂದು ಅನ್ಕೊಂಬುದ್ರಲ್ಲಿ ದೇವ್ರ ಕಾರ್ಯ ಏನೂ ನಡೆಯೋದಿಲ್ಲ. ನನ್ನ ಕುಟುಂಬವನ್ನು ದೇವರ ಹಸ್ತಕ್ಕೊಪ್ಪಿಸಿಕೊಟ್ಟಿದ್ದೇನೆ. ಯಾಕಂದರೆ ದೇವ್ರ ವಾಕ್ಯ ಹೇಳ್ತೆ, ನಾನು ಕಟ್ಟಿದ್ದನ್ನು ಯಾರು ತೆರಲಾರು, ನಾನು ತೆರೆದನ್ನು ಯಾರು ಮುಚ್ಚಲಾರರು ಅಂತ. ಈ ಒಂದು ಇದರಲ್ಲಿ ಒಂದು ಕುಟುಂಬವನ್ನು ನಮ್ಮ ಕುಟುಂಬವನ್ನು ಈ ಒಂದು ನೀವು ಜೀವಿಸುವಾಗ ನಿಮ್ಮ ಕುಟುಂಬವನ್ನು ಒಂದು ಮಾಡೋದು ದೇವರಾಗಿದ್ದಾನೆ. ಶತ್ರುವಾದರೂ ಕುಟುಂಬವನ್ನು ಒಡೆಯೋಕ್ಕೆ ಎಷ್ಟೋ ಪ್ರಯಾಸ ಪಡ್ಬೋದು, ಆದರೆ ನೀನೊಂದು ನಂಬಿಕೆ ಇರಬೇಕು, ದೇವರಿಂದ ಅಸಾಧ್ಯವಾದದ್ದು ಯಾವುದೂ ಇಲ್ಲ. ಆ ಒಂದು ನಂಬಿಕೆ ನೀನು ಪ್ರಾರ್ಥನೆ ಮಾಡುವುದೇ ಆದರೆ ನಿನ್ನ ಅಗತ್ಯಗಳು ಏನೇ ಇರ್ಬೋದು, ಆದುದರಿಂದ ತನ್ನನ್ನು ಪ್ರೀತಿಸುವವರ ಹಿತಕ್ಕಾಗಿ ಎಲ್ಲ ಕಾರ್ಯ ಅನುಕೂಲಕರ ಮಾಡಿಕೊಡುತ್ತೇನೆ ಅಂತ.
ರೋಮಪುರದವ್ರಿಗೆ 8:28 ವಾಕ್ಯ ಬರೆಯಲ್ಪಟ್ಟಿದೆ. ಆ ವಾಕ್ಯದ ಪ್ರಕಾರ ನೀನು ಏನೇ ಇರ್ಬೋದು, ನಿನ್ನ ಅಗತ್ಯಗಳೇನೇ ಇರ್ಬೋದು, ನಿನ್ನ ಪರಿಸ್ಥಿತಿಗಳೇನೇ ಇರ್ಬೋದು, ನಿನ್ನ ಕಣ್ಣೀರು ಏನೇ ಇರ್ಬೋದು, ನಿನ್ನ ಸ್ಥಿತಿಗತಿಗಳೇನೇ ಇರ್ಬೋದು, ನಿನ್ನ ಕುಟುಂಬದ ಅವಸ್ಥೆ ಏನೇ ಇರ್ಬೋದು, ಅಥವಾ ಆತ್ಮಿಕ ಜೀವಿತ ಹೆಂಗೆ ಇರ್ಬೋದು, ನೀನು ಮಾನಸಿಕವಾಗಿ ಇದುವರೆಗೂ ಎಷ್ಟೇ ಪ್ರಯಾಸ ಪಡ್ತಿರ್ಬೋದು, ಆದರೆ ನೋ ಪ್ರಿಯ ದೇವರ ಮಗುವೆ, ಈ ಮುಂಜಾನೆ ವೇಳೆಯಲ್ಲಿ ತೀರ್ಮಾನದೊಂದಿಗೆ ನಿನ್ನ ಜೀವಿತವನ್ನು, ನಿನ್ನ ಪರಿಸ್ಥಿತಿಗಳನ್ನು, ನಿನ್ನ ಅಗತ್ಯಗಳನ್ನು ಆತನಿಗೆ ಒಪ್ಪಿಸಿಕೊಡು. ನಮ್ಮ ತಂದೆ ದೇವರು ನೀನು ಒಪ್ಪಿಸಿಕೊಡುವುದೇ ಆದರೆ ದೇವರಿಂದ ಅಸಾಧ್ಯವಾದದ್ದು ಯಾವುದೂ ಇಲ್ಲ. ಒಂದು ಪಕ್ಷ ನೀನು ಪ್ರಯಾಸಪಟ್ಟು ನಿನ್ನ ಪ್ರಯತ್ನ ವಿಫಲ ಆಗ್ಬೋದು, ಆದರೆ ದೇವರ ಪ್ರಯತ್ನ ಯಾವುದೇ ಕಾರಣಕ್ಕೂ ವಿಫಲ ಆಗೋದೇ ಇಲ್ಲ. ಪ್ರಿಯ ದೇವರ ಮಗುವೆ, ನೀನು ಎಷ್ಟೇ ಪ್ರಯತ್ನ ಪಟ್ಟು ಎಷ್ಟೇ ಪ್ರಯತ್ನ ಪಟ್ಟು ಇನ್ನೇನು ಡೆಸ್ಟಿನೇಷನ್ ತಲುಪೋ ಸಂದರ್ಭದಲ್ಲಿ ಬಿದ್ದೋಗೋ ಸಂದರ್ಭ ಬರ್ಬೋದು. ಆದರೆ ದೇವರು ನಿನ್ನ ಸಂಗಡ ಬರುವಾಗ ಅಶ್ವಬಲ ಯುದ್ಧಕ್ಕೆ ಸನ್ನದ್ಧವಾದರೂ ಜಯವು ಯೆಹೋವನದೇ. ನಿನ್ನ ವಿರುದ್ಧವಾಗಿ ಶತ್ರುವಾದರೂ ಎಷ್ಟೇ ಹೋರಾಟ ತರ್ಬೋದು, ಎಷ್ಟೇ ಮಾಟಪತ್ರ ತರ್ಬೋದು, ಎಷ್ಟೇ ಅನಾರೋಗ್ಯ ತರ್ಬೋದು, ಎಷ್ಟೇ ಬಿದ್ದೋಗುವಂಥ ಪರಿಸ್ಥಿತಿ ತರ್ಬೋದು, ನಿನ್ನ ಸಂಗಡ ದೇವರು ಇರುವಾಗ ದೇವರಿಂದ ಅಸಾಧ್ಯವಾದದ್ದು ಯಾವುದೂ ಇಲ್ಲ. ಆಮೇನ್. ಪ್ರಿಯ ದೇವರ ಮಗುವೆ, ಈ ಮುಂಜಾನೆ ವೇಳೆಯಲ್ಲಿ ಒಂದೇ ಒಂದು ತೀರ್ಮಾನ, ಮನುಷ್ಯರಿಗೆ ಅಸಾಧ್ಯವಾದದ್ದು ಕಾರ್ಯಗಳು ದೇವರಿಗೆ ಎಲ್ಲವೂ ಸಾಧ್ಯವಾಗಿದೆ. ಈ ಒಂದು ತೀರ್ಮಾನದ ನಂಬಿಕೆಯಿಂದ ನೀನು ಜೀವಿಸುವುದೇ ಆದರೆ ನೀನು ಬೇಡುವುದಕ್ಕಿಂತಲೂ ಯೋಚಿಸುವುದಕ್ಕಿಂತಲೂ ಅತ್ಯಧಿಕವಾಗಿ ಆತನು ಮಾಡುವಾತನಾಗಿದ್ದಾನೆ. ಈ ಮುಂಜಾನೆ ವೇಳೆ ಪ್ರಿಯ ದೇವರ ಮಗುವೆ, ಒಂದೇ ತೀರ್ಮಾನ, ನನ್ನ ದೇವರಿಗೆ ಎಲ್ಲವೂ ಸಾಧ್ಯವಾಗಿದೆ. ನನ್ನ ಕುಟುಂಬದ ವಿಷಯ ಮಾರ್ಪಡಿಸ್ಬೇಕಾ, ಅಥವಾ ನನ್ನ ಗಂಡನ ಮಾರ್ಪಡಿಸ್ಬೇಕಾ, ಅಥವಾ ನನ್ನ ಕೆಲಸದಲ್ಲಿ ಒಂದು ಬದಲಾವಣೆ ಆಗಬೇಕಾ, ಅಥವಾ ಆತ್ಮಿಕ ಜೀವಿತದಲ್ಲಿ ಬದಲಾವಣೆ ಆಗಬೇಕಾ, ಆತ್ಮಿಕ ಜೀವಿತದಲ್ಲಿ ಅಭಿವೃದ್ಧಿ ಹೊಂದಿ ದೇವರಿಗೆ ನಾವು ಪ್ರಯೋಜನ ಆಗಬೇಕಾ, ನಿನ್ನ ಜೀವಿತ ಏನೇ ಇರ್ಬೋದು, ಪ್ರತಿಯೊಂದು ಕಾರ್ಯವನ್ನು ನೀನು ಈ ದಿನದಲ್ಲಿ ನೀನು ಮಾನಸಿಕವಾಗಿ ಏನು ಮಾಡೋದು ಬೇಕಿಲ್ಲ. ದೇವರ ಕಸ್ಟಡಿಗೆ ಒಪ್ಪಿಸಿಕೊಡುವುದೇ ಆದರೆ ಆತನಿಗೆ ಎಲ್ಲವೂ ಸಾಧ್ಯ. ಅದಕ್ಕಾಗಿ ಈ ವಾಕ್ಯ ಸ್ಪಷ್ಟವಾಗಿ ಬರೆಯಲ್ಪಟ್ಟಿದೆ, ಮನುಷ್ಯರಿಗೆ ಅಸಾಧ್ಯವಾದ ಕಾರ್ಯಗಳು ದೇವರಿಗೆ ಸಾಧ್ಯವಾಗಿದೆ. ಆಮೇನ್. ಪ್ರಿಯ ದೇವರ ಮಗುವೇ, ಈ ಒಂದು ವಾಕ್ಯದ ಮುಖಾಂತರ ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೇನ್.